ರಾಜ್ಯದ ಇತ್ತೀಚಿನ ಸುದ್ದಿಗಳನ್ನು ನೋಡಲು PUROGAMI T V ten like ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನ್ಗೆ ಕ್ಲಿಕ್ ಮಾಡಿ.
ಧಾರಾಕಾರ ಮಳೆಗೆ ಕೊಚ್ಚಿ ಹೋದ ರಸ್ತೆ, ಗ್ರಾಮಸ್ಥರ ಪರದಾಟ. ಗುರುವಾರದಿಂದ ನಿರಂತರವಾಗಿ ಸುರಿಯುತ್ತಿರುವ ಭಾರೀ ಮಳೆಯಿಂದಾಗಿ ಜಿಲ್ಲೆಯ ಅಥಣಿ ತಾಲೂಕಿನ ಕೋಹಳ್ಳಿ ಗ್ರಾಮದಲ್ಲಿ ಹಳ್ಳದ ಮೇಲಿದ್ದ ರಸ್ತೆ ಸಂಪೂರ್ಣವಾಗಿ ಕೊಚ್ಚಿ ಹೋಗಿದೆ. ಅಪ್ಪಯ್ಯ ಸ್ವಾಮಿ ದೇವಸ್ಥಾನಕ್ಕೆ ಸಂಪರ್ಕ ಕಲ್ಪಿಸುತ್ತಿದ್ದ ಈ ರಸ್ತೆ ಹಾನಿಗೊಳಗಾಗಿರುವುದರಿಂದ ಗ್ರಾಮಸ್ಥರು, ಶಾಲಾ ಮಕ್ಕಳು ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಈ ರಸ್ತೆ ಹಾನಿಗೊಳಗಾಗುವುದು ಕೋಹಳ್ಳಿ ಗ್ರಾಮಸ್ಥರಿಗೆ ಹೊಸತೇನಲ್ಲ. ಗ್ರಾಮಸ್ಥರು ಹಳ್ಳಕ್ಕೆ ದೊಡ್ಡ ಪೈಪ್ ಹಾಕಿ ಶಾಶ್ವತ ರಸ್ತೆ ನಿರ್ಮಿಸುವಂತೆ ಅಧಿಕಾರಿಗಳಿಗೆ ಹಲವು ಬಾರಿ ಮನವಿ ಸಲ್ಲಿಸಿದರು. ಆದರೆ ಈವರೆಗೆ ಯಾವುದೇ ಕ್ರಮ ಕೈಗೊಂಡಿಲ್ಲ ಎಂದು ಗ್ರಾಮಸ್ಥರು ಆರೋಪಿಸಿದ್ದಾರೆ. ಬೇಸತ್ತ ರೈತರು ಸ್ವಂತ ಖರ್ಚಿನಲ್ಲಿ ತಾತ್ಕಾಲಿಕವಾಗಿ ರಸ್ತೆಯನ್ನ ನಿರ್ಮಿಸಿಕೊಂಡಿದ್ರು. ಆದರೆ ಗುರುವಾರ ರಾತ್ರಿ ಸುರಿದ ಭಾರಿ ಮಳೆಗೆ ಈ ರಸ್ತೆ ಕೊಚ್ಚಿ ಹೋಗಿದೆ. ಇನ್ನು ಇದರಿಂದಾಗಿ ಶಾಲಾ ಮಕ್ಕಳು ಮತ್ತು ಗ್ರಾಮಸ್ಥರು ಸೇರಿದಂತೆ ಹಲವರಿಗೆ, ಹಲವು ಭಕ್ತರಿಗೆ ತೊಂದರೆಯಾಗಿದೆ. ಗ್ರಾಮಸ್ಥರು ಪರ್ಯಾಯ ಮಾರ್ಗಕ್ಕಾಗಿ ಪರದಾಡುವಂತಾಗಿದೆ. ಈ ಬಗ್ಗೆ ಸ್ಥಳೀಯ ಜನಪ್ರತಿನಿಧಿಗಳು ಮತ್ತು ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಮಾಹಿತಿಯನ್ನ ಪಡೆದಿದ್ದಾರೆ. ಆದರೆ ಗ್ರಾಮಸ್ಥರ ಪ್ರಮುಖ ಪ್ರಶ್ನೆ ಎಂದರೆ ಈ ಸಮಸ್ಯೆಗೆ ಶಾಶ್ವತ ಪರಿಹಾರ ಯಾವಾಗ ದೊರೆಯುತ್ತದೆ ಎಂದು. ಅಧಿಕಾರಿಗಳು ತಕ್ಷಣವೇ ಕ್ರಮ ಕೈಗೊಂಡು ಗ್ರಾಮಸ್ಥರ ಸಮಸ್ಯೆಗೆ ಸ್ಪಂದಿಸುವಂತೆ ಆಗ್ರಹಿಸಲಾಗಿದೆ. Bureau report Santosh Honakande, Purogami T V ten news.
ಇದು ನಿನ್ನೆ ಮಧ್ಯಾಹ್ನ ಪ್ರಾರಂಭ ಆಗಿರ್ತಕ್ಕಂಥ ಮಳೆ ಮ್, ಬ- ರಾತ್ರಿ ಬೆಳತನೂ ಸಿಕ್ಕಾಪಟ್ಟೆ ಮಳೆ ಆಗ್ಯದ್ರಿ.
ಹ್ಞೂ
ಮಳೆ ಆಗಿರೋ ಕಾರಣದಿಂದ ಏನಾಗೈತಿ, ನಾವ ರೈತರು ಮಾಡ್ಕೊಂಡಿರ್ತಕ್ಕಂಥ ಒಂದ್ ಎರಡು ಮೂರು ಪೈಪ್ ಹಾಕೊಂಡು ನಾವು ಹೋಗ್ಲಿಕ್ಕೆ ಬರ್ಲಿಕ್ಕೆ ಒಂದ್ ಇಪ್ಪತ್ತೈದರಿಂದ ಮೂವತ್ತು ಮನೆಗಳು ಅದಾವ್ರಿ.
ಹಾಂ.
ಇದೇನಾಗ್ತಿದೆ ಅಂದ್ರೆ ಪ್ರತಿ ವರ್ಷ ಕಿತ್ತೂದು ಆಗ್ತಾ ಇದೆ ರೀ. ಈ ಸಲನೂ ಕೂಡ ಕಿತ್ತು ಹೋಗಿ ಈಗ ನಮ್ಗೆ ಸಂಚಾರಕ್ಕನ ಕಷ್ಟ ಆಗ್ಬಿಟ್ಟೈತ್ರಿ. ಯಾಕಂತಂದ್ರ ಒಂದು ಇಪ್ಪತ್ತೈದರಿಂದ ಮೂವತ್ತು ಮನೆಗಳು ಅದಾವ್ರಿ ಇಲ್ಲಿ. ದಿನನಿತ್ಯ ಇದೇ ರಸ್ತೆ ಮೂಲಕ ಹೋಗ್ಬೇಕಾಗಿರೋ ಕಾರಣದಿಂದ
ಗೌರ್ಮೆಂಟ್ ಗೌರ್ಮೆಂಟ್ ಮನಿನೂ ಗೌರ್ಮೆಂಟ್ ಹಾದಿನೂ ಇದ ಐತಿ.
ಇದ ಮುಖ್ಯ ರಸ್ತೆನ ಆಗಿರೋದ್ರಿಂದ ಸಂಬಂಧಪಟ್ಟವ್ರು ಯಾರು ಇದಕ್ಕೆ ಕಾಳಜಿ ತಗೊಳಕತ್ತಿಲ್ರಿ. ಆದ್ರ ರೈತರಿಗೆ ದಿನನಿತ್ಯ ಓಡಾಟ ಮಾಡ್ಲಿಕ್ಕೆ ಮತ್ತ ತಾವು ಬೆಳೆದಿರ್ತಕ್ಕಂಥ ಬೆಳೆಗಳನ್ನ ಪೋ ಹೊರಗಡೆ ಕಳಿಸ್ಲಿಕ್ಕೆ ಈ ರಸ್ತೆ ಮುಖ್ಯ ಆಗಿರೋ ಕಾರಣದಿಂದ ರೈತರೇ ತಾವೇ ಸ್ವಯಂ ಪಟ್ಟಿ ಹಾಕೊಂಡು ಈ ಒಂದು ರಸ್ತೆ ಮಾಡ್ಕೊಂಡಾರ್ರಿ. ಆದ್ರೆ ಏನಾಗೈತೆ ಅಂತಂದ್ರೆ ಇದು ಪ್ರತಿ ವರ್ಷ ಕಿತ್ ಹೋಗತೈತ್ರಿ. ಮತ್ತ್ ಹಂಗ ಸಾವಿರ ಸ್ವಲ್ಪ ಸ್ವಲ್ಪ ಪಟ್ಟಿ ಹಾಕೊಂಡು ಅವ್ರು ಏನ್ ಮಾಡ್ತಾರ, ಮತ್ತೆ ರಿಪೇರಿ ಮಾಡೋದು ಮಾಡ್ಕೊಳಕ ಹತ್ತೀವ್ರಿ. ಮತ್ತು ಇದ್ರ ಬಗ್ಗೆ ಯಾರು ಸಂಬಂಧಪಟ್ಟವ್ರು ಇದುವರೆಗೂ ಕೂಡ ಗಮನಕ್ಕೆ ತಗೊಂಡಿಲ್ಲ. ದಯಮಾಡಿ ಇದನ್ನು ಸ್ವಲ್ಪ ಒಂದು ಕೆಲಸ ಮಾಡಿ ಕೊಡ್ಬೇಕ್ರಿ. ಬಹಳ ಸಮಸ್ಯೆ ಆಗತೈತಿ.
ಈಗ ಸ್ಥಳೀಯ ಗ್ರಾ
ಒಂದ್ ಶಾಶ್ವತ ಏನಾರ ಪರಿಹಾರ ಮಾಡಿ ಕೊಡ್ಬೇಕಂತೇಳಿ ನಾವು ಸ್ಥಳೀಯ ಜನಪ್ರತಿನಿಧಿಗಳಿಗೆ ಮತ್ತು ಪಂಚಾಯತಿ ಅವ್ರಿಗೆ ವಿನಂತಿ ಮಾಡ್ಕೊಳಕತ್ತೀವಿ.
ಇದಕ್ಕಿಂತ ಮುಂಚಿತ ಪಂಚಾಯತ್ ಅವ್ರಿಗೆ ಏನು ಗಮನಕ್ಕೆ ತಂದಿರ?
ಸಾಕಷ್ಟು ಬಾರಿ ಪಂಚಾಯತಿ ಅವ್ರ ಗಮನಕ್ಕೆ ತಂದೀವ್ರಿ.
ಹ್ಞೂ.
ಆದ್ರೆ ಅವ್ರು ಏನ್ ಮಾಡಿದಾರ ಅಂತ ಉದ್ಯೋಗ ಖಾತ್ರಿ ಯೋಜನೆ ಅಡಿಯಲ್ಲಿ ಈ ಒಂದು ಹಳ್ಳ ಬಿಟ್ಟ ಮುಂದಿನ ರಸ್ತೆಗೆ ಗರ್ಸ್ ಹಾಕಿ ಕೊಟ್ಟಾರ. ಆದ್ರೆ ಇದನ್ನ ಇದಕ್ಕೆ ಸಂಬಂಧಪಟ್ಟಂಗೆ ಈಗ ಈ ಒಂದು ಹಳ್ಳಕ್ಕೆ ರೀ ಒಂದು ಯಾವುದೇ ಒಂದು ಶಾಶ್ವತ ಕೆಲಸ ಮಾಡಿ ಕೊಡೋರಾಗ್ಯಾರ.
ಈಗ ಒಟ್ಟಿನಲ್ಲಿ ನಿಮಗೆ ಶಾಶ್ವತ ಪರಿಹಾರ ಬೇಕು.
ಒಂದು ಏನಾದ್ರೂ ಒಂದು ಶಾಶ್ವತ ಪರಿಹಾರ ಆಗ್ಬೇಕಾಗೈತ್ರಿ.
ತಮ್ಮ ಹೆಸರು?
ನನ್ನ ಹೆಸರು ಪ್ರಕಾಶ್ ಬಿರಾದರ್ ಅಂತ ಹೇಳ್ರಿ.